RCB ಬಗ್ಗೆ CT Ravi ಇದೆಂತ ಹೇಳಿಕೆ?
ಅಲ್ಲೇನು ಅಲ್ಲೇನು ಸಂಬಂಧ ಇದೆಯಾ? ಅಲ್ಲಿರೋದು ಹಣ ಮಾತ್ರ. ಅದಕ್ಕೆ ಯಾಕೆ ನಾವು ನೀವು ತಲೆ ಕೆಡ್ಸ್ಕೋಬೇಕು?
RCBಗೆ ವಿಶ್ ಮಾಡಿಲ್ಲ ಯಾಕೆ CT Ravi?
ಮಾಡಬೇಕಾದ ಕೆಲಸ ಬೇರೆ ಇದೆ, ಬೇರೆ ಮಾಡೋಣ.
ಇದರಲ್ಲೂ ಕೊಂಕು ಹುಡುಕುತ್ತಿದ್ಯಾ BJP? RCB ತಂಡದ ಬೆನ್ನಿಗೆ ಇಡೀ ಕರ್ನಾಟಕ ನಿಂತಿದೆ. ಈ ಸಲ ಕಪ್ ನಮ್ದೇ ಅನ್ನೋ ಘೋಷಣೆಗಳು ಮಾರ್ತನಿಸುತ್ತಿವೆ. ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು RCB ಈ ಸಲದ IPL Cup ಗೆದ್ದು ಬರಲಿ ಅಂತೇಳಿ ಶುಭ ಕೋರುತ್ತಿದ್ದಾರೆ. ಆದ್ರೆ BJP ಎಂಎಲ್ಸಿ CT Ravi ಮಾತ್ರ RCB ಬಗ್ಗೆ ಕೊಂಕು ಮಾತನಾಡಿದ್ದಾರೆ. RCBಗೆ ವಿಶ್ ಮಾಡದೆ ಹೋಗಿದ್ದಾರೆ. ಹಾಗಾದ್ರೆ ಕ್ರಿಕೆಟ್ ಆಟದಲ್ಲೂ ಕೊಂಕು ಹುಡುಕಿದ್ದಕ್ಕೆ CT Ravi ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಐಪಿಎಲ್ ಚುಟುಕು ಕ್ರಿಕೆಟ್ ಹಬ್ಬ. ಪ್ರತಿ ವರ್ಷ ಸುಮಾರು ಎರಡು ತಿಂಗಳುಗಳ ಕಾಲ ನಡೆಯೋ ಐಪಿಎಲ್ ಸೀಸನ್ಗೆ ಕರ್ನಾಟಕದಲ್ಲಿ ಕೋಟ್ಯಂತರ ಅಭಿಮಾನಿಗಳಿದ್ದಾರೆ. ಇದುವರೆಗೂ ಹದಿನೆಂಟು ಸೀಸನ್ಸ್ ಐಪಿಎಲ್ ನಡೆದಿದೆ. ಆದ್ರೆ ಒಂದೇ ಒಂದು ಸಲವೂ Royal Challengers Bangalore ತಂಡ ಕಪ್ ಗೆದ್ದಿಲ್ಲ. ಅಭಿಮಾನಿಗಳು ಪ್ರತಿ ಸಲ ಈ ಸಲ ಕಪ್ ನಮ್ದೇ ಅನ್ನೋದನ್ನ ಬಿಟ್ರೆ ಬೆಂಗಳೂರು ತಂಡ ಕಪ್ ಗೆದ್ದಿರ್ಲಿಲ್ಲ. ಆದ್ರೀಗ RCB ಇವತ್ತು ಫೈನಲ್ ಮ್ಯಾಚ್ ಅನ್ನ ಪಂಜಾಬ್ ಜೊತೆ ಆಡುತ್ತಿದ್ದು, ಕ್ರಿಕೆಟ್ ಅಭಿಮಾನಿಗಳು RCB ಗೆದ್ದು ಬರ್ಲಿ, ಈ ಸಲ ಬೆಂಗಳೂರು ತಂಡ ಕಪ್ ಅನ್ನ ಮಿಸ್ ಮಾಡಬಾರ್ದು ಅಂತೇಳಿ ಕಾತರದಿಂದ ಕಾಯ್ತಿದ್ದಾರೆ. ಇತ್ತ ಸಿನಿಮಾ, ರಾಜಕೀಯ, ಉದ್ಯಮ ಹೀಗೆ ಎಲ್ಲಾ ರಂಗದ ದಿಗ್ಗಜರು, ಜನಸಾಮಾನ್ಯರು RCB ಇವತ್ತು ಕಪ್ ಗೆಲ್ಲಬೇಕು ಅಂತೇಳಿ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸುತ್ತಿದ್ದಾರೆ. ಹೀಗಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ RCB ಇವತ್ತು IPL Cup ಗೆಲ್ಲುತ್ತೆ, ಗೆಲ್ಲಲಿ ಅಂತೇಳಿ ಹಾರೈಸುತ್ತೇವೆ ಅಂತ ಹೇಳಿದ್ದಾರೆ.
This is not just a jersey, but the dream of millions. We are with you. Karnataka is with you. Go bring the trophy home, boys. Karnataka stands on behalf of government. I would like to wish you all the best. The entire Karnataka, millions of people are waiting for the trophy. I hope you bring us. Let us enjoy. Let us wish you all the best. Thank you.
ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಇವತ್ತು ಇಂಡಿಯನ್ ಪ್ರೀಮಿಯರ್ ಲೀಗ್ ಫೈನಲ್ ಪಂದ್ಯದಲ್ಲಿ RCB ಕಪ್ ಗೆದ್ರೆ ಮೈಸೂರಿನ ಎಲ್ಲರಿಗೂ ಸಿಹಿ ಸುದ್ದಿ ಸಿಕ್ಕಿದೆ. RCB ಮತ್ತು ಪಂಜಾಬ್ ನಡುವಿನ ಪಂದ್ಯದಲ್ಲಿ RCB ಕಪ್ ಗೆದ್ರೆ ಮೈಸೂರಿನ ಎಲ್ಲ ಇಂದಿರಾ ಕ್ಯಾಂಟೀನ್ಗಳಲ್ಲೂ ಉಚಿತ ಹೋಳಿಗೆ ಊಟ ಹಾಕಲಿದ್ದಾರೆ. ಮೈಸೂರಿನ RCB ಅಭಿಮಾನಿ ಬಸವರಾಜ್ ಬಸಪ್ಪ ಘೋಷಣೆ ಮಾಡಿದ್ದಾರೆ. ಮತ್ತು ಇದರ ಸಾಂಕೇತಿಕವಾಗಿ ನಿನ್ನೆಯೇ ಉಚಿತ ಹೋಳಿಗೆ ಊಟ ವಿತರಣೆ ಮಾಡಲಾಗಿದೆ. ಇತ್ತ ಸಿಎಂ siddaramaiah ಬಳಿ ಮೈಸೂರಿನ RCB ಅಭಿಮಾನಿ ಬಸವರಾಜ್ ಬಸಪ್ಪ ಮನವಿ ಮಾಡಿದ್ದಾರೆ. RCB ಗೆದ್ರೆ ರಾಜ್ಯದ ಎಲ್ಲ ಇಂದಿರಾ ಕ್ಯಾಂಟೀನ್ಗಳಲ್ಲೂ ಉಚಿತ ಹೋಳಿಗೆ ಊಟ ಹಾಕಿಸಿ ಅಂತೇಳಿ ಮನವಿ ಮಾಡಿದ್ದಾರೆ. ಇತ್ತ ಬೆಂಗಳೂರಿನಲ್ಲಿ ಪಾನಿಪುರಿ ಅಂಗಡಿ ಬಂಪರ್ ಗಿಫ್ಟ್ ನೀಡುತ್ತಿದೆ. ಇವತ್ತು ಇಂಡಿಯನ್ ಪ್ರೀಮಿಯರ್ ಲೀಗ್ ನ ಫೈನಲ್ ಪಂದ್ಯ ಹಿನ್ನೆಲೆ ಈ ಗಿಫ್ಟ್ ಕೊಡುತ್ತಿದ್ದಾರೆ. Royal Challengers Bengaluru ಫೈನಲ್ ತಲುಪಿರುವ ಹಿನ್ನೆಲೆ RCB ಅಭಿಮಾನಿಯಿಂದ ಉಚಿತ ಚಾಟ್ ವಿತರಣೆ ಹಮ್ಮಿಕೊಳ್ಳಲಾಗಿದೆ. ಈ ಸಲ ಕಪ್ ನಮ್ದಾದ್ರೆ ಒನ್ ಡೇ ಪಾನಿಪುರಿ ನಿಮ್ದು ಅಂತೇಳಿ ಬೋರ್ಡ್ ಹಾಕಿದ್ದಾರೆ. RCB ಮ್ಯಾಚ್ ಹಿನ್ನೆಲೆ ಉಚಿತ ಚಾಟ್ ವಿತರಣೆಗೆ ಮುಂದಾಗಿರುವುದು ಅನಿಲ್ ಚಾಟ್ ಸೆಂಟರ್. ಇದು ಇರೋದು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ನಲ್ಲಿ.
ಐಪಿಎಲ್ ಫೈನಲ್ನಲ್ಲಿ ಆರ್ಸಿಬಿ ಗೆದ್ರೆ ಉಚಿತವಾಗಿ ಚಾಟ್ಸ್ ಹಂಚಿಕೆ ಮಾಡಲಾಗುತ್ತೆ ಅಂತೇಳಿ ಅನಿಲ್ ಚಾಟ್ ಸೆಂಟರ್ ಭರವಸೆ ನೀಡಿದೆ. ಇದರ ನಡುವೆಯೇ ಕರ್ನಾಟಕದ ಖ್ಯಾತ ಜ್ಯೋತಿಷಿ ಹಾಗೂ ಈವರೆಗೂ ಅವರು ಹೇಳಿದ್ದೆಲ್ಲ ಸತ್ಯವಾಗಿರುವ ಹಿರಿಮೆ ಹೊಂದಿರುವ ದಕ್ಷಿಣ ಕನ್ನಡದ ಪ್ರಶಾಂತ್ ಕಿಣಿಯವರು ಈ ಬಾರಿಯ ಐಪಿಎಲ್ನಲ್ಲಿ ಆರ್ಸಿಬಿ ಕಪ್ ಗೆದ್ದೆ ಗೆಲ್ಲುತ್ತೆ ಅಂತೇಳಿ ಚುಟುಕು ಭವಿಷ್ಯವನ್ನ ನುಡಿದಿದ್ದಾರೆ. ಅವರ ಈ ಪೋಸ್ಟ್ ಆರ್ಸಿಬಿಯ ಹಲವಾರು ಅಭಿಮಾನಿಗಳಲ್ಲಿ ಪುಳಕ ತಂದಿದೆ. ಹೀಗೆ ಕರ್ನಾಟಕದ ಕೋಟಿ ಕೋಟಿ ಆರ್ಸಿಬಿ ಅಭಿಮಾನಿಗಳು ಈ ಸಲ ಕಪ್ ನಮ್ದೇ, ಆರ್ಸಿಬಿ ಇವತ್ತು ಫೈನಲ್ ಮ್ಯಾಚ್ ಗೆದ್ದು ಕಪ್ ಎತ್ತಿ ಹಿಡಿಯಲಿ ಅಂತೇಳಿ ಕಾತುರದಿಂದ ನೋಡ್ತಿದ್ದಾರೆ. ಆದ್ರೆ ಪರಿಸ್ಥಿತಿ ಹೀಗಿರುವಾಗಲೇ BJP ಎಂಎಲ್ಸಿ CT Ravi ಅವರು ಮಾತ್ರ ಆರ್ಸಿಬಿ ತಂಡಕ್ಕೆ ವಿಶ್ ಮಾಡಲು ನಿರಾಕರಿಸಿದ್ದಾರೆ. ಈ ಹಿಂದೆ ಕ್ರಿಕೆಟ್ ಮ್ಯಾಚ್ಗಳು ನಡೆಯುತ್ತಿದ್ವು, ರಣಜಿ ಮೇಲೆ ಪ್ರಾದೇಶಿಕ ಪ್ರೀತಿ ಇತ್ತು, ಐಪಿಎಲ್ ನಿಂದ ರಾಷ್ಟ್ರೀಯತೆ ಬರೋದಿಲ್ಲ, ಈ ಕ್ರಿಕೆಟ್ ದುಡ್ಡಿಗಾಗಿ ನಡೆಯುತ್ತೆ. ಇವತ್ತು ಆರ್ಸಿಬಿಯಲ್ಲಿ ಇರುವ ಆಟಗಾರ ದುಡ್ಡು ಕೊಟ್ರೆ ನಾಳೆ ಜೆಸಿಬಿ ಕಡೆ ಹೋಗ್ತಾನೆ, ಇದೆಲ್ಲ ದುಡ್ಡಿಗಾಗಿ ನಡೆಯೋದು. ಎಷ್ಟು ಜನ ಕನ್ನಡಿಗರು ಆರ್ಸಿಬಿ ತಂಡದಲ್ಲಿದ್ದಾರೆ ಹೇಳಿ ಅಂತೇಳಿ CT Ravi ಪ್ರಶ್ನೆ ಮಾಡಿದ್ದಾರೆ. ಐಪಿಎಲ್ ನಲ್ಲಿ ಕೇವಲ ದುಡ್ಡಿಗಾಗಿ ಆಡ್ತಾರೆ. ಇವತ್ತು ಯಾರಾದ್ರೂ ಜಾಸ್ತಿ ಹಣ ಕೊಟ್ಟರೆ ಆ ಟೀಮ್ಗೆ ಹೋಗಿ ಆಡುತ್ತಾರೆ. ಇದರಲ್ಲಿ ಎಂತ ರಾಜ್ಯಾಭಿಮಾನ ಉಳಿತು ಅಂತೇಳಿ CT Ravi ಪ್ರಶ್ನೆ ಮಾಡಿದ್ದಾರೆ.
ಇವತ್ತು ಇವತ್ತು ನೀವು ಆ- ನೀವು ಯಾರನ್ನ ಆರ್ ಸಿ ಬಿ ಅಂತ ಹೇಳ್ತೀರಿ, ನಾಳೆ ಕಾಸು ಕೊಟ್ರೆ ಅವನು ಇನ್ನೊಬ್ಬ ಜೆ ಸಿ ಬಿ ಕಡೆಗೆ ಹೋಗಿರ್ತಾನೆ. ಅಲ್ಲ, ನಾನು ಹೇಳಿದನಲ್ಲ, ಆರ್ ಸಿ ಬಿಯಲ್ಲಿ ಕನ್ನಡಿಗರು ಎಷ್ಟು ಜನ ಇದ್ದಾರೆ ಹೇಳಿ. ಆಗ ನೀವು ನೀವು ಕಾಸು ಕೊಟ್ರೆ ಈ ಕಾಸು ಕೊಟ್ಟವನು ಮುಂಬೈಗೆ ಹೋಗಿ ಆಡ್ತಾನೆ, ಇನ್ನೊಬ್ಬ ಹೋಗಿ ಪಂಜಾಬಿಗೆ ಆಡ್ತಾನೆ, ಮತ್ತೊಬ್ಬ ಇನ್ನೊಂದಕ್ಕೆ ಹೋಗಿ ಆಡ್ತಾನೆ.
ಹಾಗಾದ್ರೆ ಕ್ರಿಕೆಟ್ ಆಟದಲ್ಲೂ CT Ravi ಕೊಂಕು ಹುಡುಕುತ್ತಿರೋದ್ಯಾಕೆ? ಕ್ರೀಡಾ ಅಭಿಮಾನ ಮತ್ತು ಕ್ರೀಡಾ ಸ್ಫೂರ್ತಿ ಅಂದ್ರೆ ಇದೇನಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.